ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಗೆಳೆಯರೆ, ಜಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅನ್ನೋ ಹಾಗೆ ಪಾಕಿಸ್ತಾನ ಅನ್ನೋ ನೀಯತೆ ಇಲ್ಲದ ದೇಶದ ಮೇಲೆ ಚೀನಾಗೆ ಅದ್ಯಾಕೆ ಅಷ್ಟೊಂದು ಒಲವು ಅನ್ನೋದೇ ಅರ್ಥ ಆಗ್ತಿಲ್ಲ. ಅದು ಪಾಕಿಸ್ತಾನದ ಮೇಲಿನ ಒಲವೋ ಅಥವಾ ಭಾರತದ ಮೇಲಿನ ಭಯವೋ? ಒಟ್ನಲ್ಲಿ ಪಾಕ್ನ ಬಾಯಿಗಂತೂ ಆಗಾಗ ಬಿಸ್ಕತ್ ಚೂರುಗಳು ಬಂದು ಬೀಳ್ತಿರತ್ವೆ. ಇತ್ತೀಚಿನವರೆಗೂ China ಪಾಕಿಸ್ತಾನ ನನ್ನ ಐರನ್ ಬ್ರದರ್ ಅಂತಿದ್ರೆ ಪಾಕಿಸ್ತಾನ China ನನ್ನ ಬಿಗ್ ಬ್ರದರ್ ಅಂತ ಕರೀತಿತ್ತು. ಆದ್ರೆ ಆಪರೇಷನ್ ಸಿಂಧೂರ್ ಆದ್ಮೇಲೆ ಅದೇನಾಯ್ತೋ ಗೊತ್ತಿಲ್ಲ. ಪಾಕ್ನ ಮುನೀರನಿಗೆ ಅಮೆರಿಕಾದಲ್ಲಿ ಅದೇನು ಕಾಣಿಸ್ತೋ ಅಥವಾ ಅಮೆರಿಕ ಮುನೀರನಿಗೂ ಬಿಸ್ಕತ್ ಎಸೀತೋ ಏನೋ ಗೊತ್ತಿಲ್ಲ. ಚೀನಾದ ಕೈ ಕೈ ಹಿಡ್ಕೊಂಡು ಡ್ಯುಯೆಟ್ ಹಾಡ್ತಿದ್ದ ಪಾಕಿಸ್ತಾನ ಏಕಾಏಕಿ ಅಮೆರಿಕಾದ ಕಾಲಿಗೆ ಬಿದ್ದುಬಿಡ್ತು. ಮುನೀರಂತೂ ಟ್ರಂಪ್ ತೊಡೆ ಮೇಲೆ ಬಂದು ಕೂತ್ಕೊಂಡ್ಬಿಟ್ಟ. ಅಷ್ಟೇ ಅಲ್ಲ, ಪಾಕಿಸ್ತಾನದಲ್ಲಿ ಚೀನಿಯರಿಗೆ ರಕ್ಷಣೆಯೇ ಇಲ್ಲ. ಬಲೋಚಿಗಳಂತೂ ಚೀನಿಯರನ್ನ ಟಾರ್ಗೆಟ್ ಮಾಡಿ ಬಡೀತಿದ್ದಾರೆ. ಇತ್ತ ಅಮೆರಿಕನು ಪಾಕ್ ಅನ್ನೋ ಬಿಕಾರಿನ ಚೀನಾದಿಂದ ದೂರ ಮಾಡಿ ತನಗೆ ಬೇಕಾದ ಹಾಗೆ ಬಳಸ್ಕೊಳ್ಳೋ ಪ್ಲಾನ್ ಮಾಡ್ಕೊಂಡಿದೆ. ಇದೆಲ್ಲ ಚೀನಾಗೆ ಗೊತ್ತಿಲ್ಲದ ವಿಷಯವೇನಲ್ಲ. ಆದ್ರೆ ಹಿಂದೂ ಮಹಾಸಾಗರದಲ್ಲಿ ಭಾರತದ ಓಟವನ್ನ ತಡಿಬೇಕು. ಪಾಕಿಗಳು ತನಗೇನ್ ಮಾಡಿದ್ರೂ ಪರವಾಗಿಲ್ಲ, ಪಾಕಿಸ್ತಾನದ ನೌಕಾಪಡೆಯನ್ನ ಬಲಪಡಿಸೋದ್ರೊಂದಿಗೆ ಹಿಂದೂ ಮಹಾಸಾಗರದಲ್ಲಿ ಭಾರತಕ್ಕೆ ಸೆಡ್ಡು ಹೊಡೆದು ತನ್ನ ಬಲವನ್ನ ಹೆಚ್ಚಿಸ್ಕೊಳ್ಬೇಕನ್ನೋ ಹ್ಯಾಂಗ್ ಓವರ್ ನಲ್ಲಿರೋ China ಪಾಕಿಸ್ತಾನಕ್ಕೆ Hangor Submarine ಅನ್ನೋ ಬಿಸ್ಕೆಟ್ ಅನ್ನ ಹಂಗೆ ಬಿಸಾಕಿದೆ. ಅದು ಸಿಕ್ಕಿದ್ದೇ ಸಿಕ್ಕಿದ್ದು ಪಾಕ್ ಅನ್ನೋ ಇಲಿ ಭಾರತವೆಂಬ ಆನೆಗೆ ನಾವ್ ಏನೋ ಮಾಡೇ ಬಿಡ್ತೀವಿ ಅನ್ನೋ ರೀತಿ ಬೀಗ್ತಿದೆ. ಮಿತ್ರರೇ, ಹಾಗಾದ್ರೆ ಏನಿದು ಈ ಐರನ್ ಬ್ರದರ್ಗಳ Submarine ವ್ಯವಹಾರ? ಇದರಿಂದ ಹಿಂದೂ ಮಹಾಸಾಗರದಲ್ಲಿ ಏನೆಲ್ಲ ಬೆಳವಣಿಗೆಗಳಾಗಬಹುದು ಎಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನ ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಧ್ಯ ಚೀನಾದ ಹುಬೈ ಪ್ರಾಂತ್ಯದ ವುಹಾನ್ನಲ್ಲಿ ಮೂರನೇ ಸುಧಾರಿತ ಜಲಾಂತರ್ಗಾಮಿ ನೌಕೆಯನ್ನ ಪಾಕ್ ನೌಕಾಪಡೆಗೆ ಹಸ್ತಾಂತರಿಸಲಾಯಿತು. ಪಾಕಿಸ್ತಾನ ಮತ್ತು ಚೀನಾಗಳ ನಡುವೆ ಒಟ್ಟು ಎಂಟು ಸಬ್ಮರೀನ್ಗಳ ಹಸ್ತಾಂತರಕ್ಕೆ ಸಂಬಂಧಿಸಿದಂತೆ ಒಪ್ಪಂದ ನಡೆದಿದೆ. ಅವುಗಳ ಪೈಕಿ ಎರಡನೆಯ ನೌಕೆಯನ್ನ ಈ ವರ್ಷದ ಮಾರ್ಚ್ನಲ್ಲಿ ಹಸ್ತಾಂತರಿಸಲಾಗಿತ್ತು. ಪಾಕಿಸ್ತಾನ ಸರ್ಕಾರ ಎಂಟು Hangor ಕ್ಲಾಸ್ ಜಲಾಂತರ್ಗಾಮಿ ನೌಕೆಗಳನ್ನ ಸ್ವಾಧೀನಪಡಿಸಿಕೊಳ್ಳಲು China Shipbuilding and Offshore International Committee Limited C S O S ಜೊತೆ ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಈ ಒಪ್ಪಂದದಡಿಯಲ್ಲಿ ನಾಲ್ಕು ಜಲಾಂತರ್ಗಾಮಿ ನೌಕೆಗಳನ್ನ ಚೀನಾದಲ್ಲಿ ನಿರ್ಮಿಸಲಾಗ್ತಿದೆ. ಉಳಿದ ನಾಲ್ಕು ಶಿಪ್ಗಳನ್ನು ಪಾಕಿಸ್ತಾನದಲ್ಲಿ Karachi Shipyard and Engineering Works Limited ನಲ್ಲಿ ತಂತ್ರಜ್ಞಾನ ವರ್ಗಾವಣೆ ಕಾರ್ಯಕ್ರಮದಡಿಯಲ್ಲಿ ನಿರ್ಮಿಸಲಾಗುವುದೆಂಬ ಮಾಹಿತಿ ಇದೆ.
ಬಲೂಚಿಸ್ತಾನದ Gwadar ಬಂದರಿರುವ ಅರಬ್ಬಿ ಸಮುದ್ರ ಮತ್ತು ಹಿಂದೂ ಮಹಾಸಾಗರದಲ್ಲಿ ಚೀನಾದ ನೌಕಾಪಡೆಯ ಪ್ರಾಬಲ್ಯ ವಿಸ್ತರಣೆಯ ನಡುವೆ ಪಾಕಿಸ್ತಾನದ ನೌಕಾಪಡೆಯ ಬಲವನ್ನ ಹೆಚ್ಚಿಸುವ ಪ್ರಯತ್ನದ ಭಾಗವಾಗಿ ಕಳೆದ ಕೆಲ ವರ್ಷಗಳಿಂದ China ಪಾಕಿಸ್ತಾನಕ್ಕೆ ನಾಲ್ಕು ಆಧುನಿಕ ಯುದ್ಧ ನೌಕೆಗಳನ್ನ ಪೂರೈಸಿದೆ. Stockholm International Peace Research Institute ಸಿಪ್ರಿಯ ಇತ್ತೀಚಿನ ವರದಿಯ ಪ್ರಕಾರ ಪಾಕಿಸ್ತಾನದ Military ಉಪಕರಣಗಳ ಪೈಕಿ ಶೇಕಡ ಎಂಬತ್ತೊಂದಕ್ಕಿಂತ ಹೆಚ್ಚು ಭಾಗದಷ್ಟು ಉಪಕರಣಗಳನ್ನ China ಪೂರೈಸಿದೆ. ಪಾಕ್ನ ಮೊದಲ ಗೂಢಚರ್ಯೆಯ ಹಡಗು ರಿಜ್ವಾನ್ ಸೇರಿದಂತೆ ಕಳೆದ ಐದು ವರ್ಷಗಳಲ್ಲಿ ಅನೇಕ ಪ್ರಮುಖ Military ಸಲಕರಣೆಗಳನ್ನು ಪಾಕಿಸ್ತಾನ ಚೀನಾದಿಂದ ಪಡ್ಕೊಂಡಿದೆ. China ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪಾಕಿಸ್ತಾನಿ ವಾಯುಪಡೆಗೆ ಬಹುಪಾತ್ರದ ಜೆ ಟೆನ್ ಸಿಇ ಫೈಟರ್ ಜೆಟ್ಗಳನ್ನ ಪೂರೈಸಿತ್ತು. ಜೆಎಫ್ ಸೆವೆಂಟೀನ್ ಯುದ್ಧ ವಿಮಾನಗಳನ್ನ ಎರಡೂ ದೇಶಗಳು ಜಂಟಿಯಾಗಿ ತಯಾರಿಸಿದ್ವು. ಭಾರತದೊಂದಿಗಿನ ಇತ್ತೀಚಿನ ಸೇನಾ ಸಂಘರ್ಷದಲ್ಲಿ ಪಾಕಿಸ್ತಾನ ಈ ಯುದ್ಧ ವಿಮಾನಗಳನ್ನ ಬಳಸಿತ್ತು ಕೂಡ. ಪಾಕಿಸ್ತಾನಿ ನೌಕಾಪಡೆಯ Hangor ಕ್ಲಾಸ್ ಜಲಾಂತರ್ಗಾಮಿ ಒಪ್ಪಂದ ಪಾಕ್ ನೌಕಾಪಡೆಯ ಇತಿಹಾಸದಲ್ಲೇ ಅತಿದೊಡ್ಡ ಒಪ್ಪಂದವಾಗಿದ್ದು, ಇದು ಐದು ಬಿಲಿಯನ್ ಯುಎಸ್ ಡಾಲರ್ ಮೌಲ್ಯದ ರಕ್ಷಣಾ ಒಪ್ಪಂದವಾಗಿದೆ. Hangor ದರ್ಜೆಯ ಜಲಾಂತರ್ಗಾಮಿ ನೌಕೆಗಳು ಸುಧಾರಿತ ಸಂವೇದಕಗಳು ಮತ್ತು ಶಸ್ತ್ರಾಸ್ತ್ರಗಳನ್ನ ಹೊಂದಿದ್ದು, ಪ್ರಾದೇಶಿಕ ಶಕ್ತಿ ಸಮತೋಲನವನ್ನ ಕಾಪಾಡಿಕೊಳ್ಳಲು ಮತ್ತು ಕಡಲ ಭದ್ರತೆಯನ್ನ ಖಚಿತಪಡಿಸಿಕೊಳ್ಳಲು ಸಹಾಯ ಮಾಡುತ್ತದೆ ಎಂಬುದಾಗಿ ಪಾಕಿಸ್ತಾನಿ ನೌಕಾಪಡೆಯ ಉಪಮುಖ್ಯಸ್ಥ ವೈಸ್ ಅಡ್ಮಿರಲ್ ಅಬ್ದುಲ್ ಸಮದ್ ಹೇಳಿದ್ದಾರೆಂಬುದಾಗಿ ಪಿಟಿಐ ವರದಿ ಮಾಡಿದೆ. ಅಲ್ಲಿ ಅವರಿಗೆ ಪ್ರಾದೇಶಿಕ ಭದ್ರತೆ ಅಂದ್ರು, ಪ್ರಾದೇಶಿಕ ಶಕ್ತಿ ಸಮತೋಲನ ಅಂದ್ರು ಅವರ ಬಾಯಿಗೆ ಬರೋದು ಭಾರತ ಅಲ್ಲದೆ ಇನ್ನೇನು. ಒಟ್ನಲ್ಲಿ ಭಾರತವನ್ನ ಹಣೆಯೋದಕ್ಕೆ China ಪಾಕಿಸ್ತಾನವನ್ನ ದಾಳವಾಗಿ ಬಳಸ್ಕೊಳ್ತಾ ಇದೆ. ಚೀನಾದ type zero thirty nine A Yuan ವರ್ಗದ ರಫ್ತು ರೂಪಾಂತರವಾದ Hangor ಕ್ಲಾಸ್ Diesel-electric ದಾಳಿ ಜಲಾಂತರ್ಗಾಮಿ ನೌಕೆಯಾಗಿದ್ದು, ನಾಲ್ಕು ಡೀಸೆಲ್ ಎಂಜಿನ್ಗಳನ್ನ ಹೊಂದಿದೆ. Diesel-electric ಅನ್ನೋದು ಪ್ರೊಪಲ್ಷನ್ ವಿಧಾನವನ್ನ ಸೂಚಿಸುತ್ತೆ. Hangor ಕ್ಲಾಸ್ Submarine ಇಪ್ಪತ್ತೊಂದು ಇಂಚಿನ ಆರು ಟಾರ್ಪಿಡೋ ಟ್ಯೂಬ್ಗಳನ್ನ ಹೊಂದಿದೆ ಮತ್ತು ಹಡಗು ವಿರೋಧಿ ಕ್ಷಿಪಣಿಗಳನ್ನ ಉಡಾಯಿಸುವ ಸಾಮರ್ಥ್ಯಗಳನ್ನ ಹೊಂದಿದೆ. ಜೊತೆಗೆ ನಾನೂರ ಐವತ್ತು ಕಿಲೋಮೀಟರ್ ವ್ಯಾಪ್ತಿ ಹೊಂದಿರುವ ಬಾಬರ್ ತ್ರೀ ಸಬ್ಸಾನಿಕ್ ಕ್ರೂಸ್ ಮಿಸೈಲ್ಗಳನ್ನ ಕೂಡ ಹೊಂದಿದೆ. ಪಾಕಿಸ್ತಾನದ Hangor ಕ್ಲಾಸ್ Submarine ಭಾರತದ ಕಲವರಿ ಜಲಾಂತರ್ಗಾಮಿ ನೌಕೆಗಳನ್ನೇ ಹೋಲುತ್ತಾದ್ರೂ ಗಾತ್ರದ ದೃಷ್ಟಿಯಿಂದ Hangor ಕಲವರಿಗಿಂತ ಸಾಕಷ್ಟು ದೊಡ್ಡದಾಗಿದೆ. ಭಾರತ ಪ್ರಸ್ತುತ ಆರು ಕಲವರಿ ವರ್ಗದ ಜಲಾಂತರ್ಗಾಮಿ ನೌಕೆಗಳನ್ನ ಅರಬ್ಬಿ ಸಮುದ್ರದ ಭಾಗದಲ್ಲಿ ನಿರ್ವಹಿಸುತ್ತಿದೆ. ಇನ್ನು ಈ China ನಿರ್ಮಿತ ಪಾಕಿಸ್ತಾನಿ Hangor ಜಲಾಂತರ್ಗಾಮಿ ನೌಕೆ ಭಾರತದ ಕಲವರಿ ನೌಕೆಯಂತೆಯೇ ಗಂಟೆಗೆ ಇಪ್ಪತ್ತು ನಾಟ್ಸ್ ಅಂದ್ರೆ ಗಂಟೆಗೆ ಮೂವತ್ತೇಳು ಕಿಲೋಮೀಟರ್ ಗರಿಷ್ಠ ವೇಗವನ್ನ ಹೊಂದಿದೆ ಎಂದು ವರದಿಯಾಗಿದೆ.
ಕಲವರಿಯಂತೆಯೇ Hangor ಕೂಡ Diesel-electric ಪ್ರಪಲ್ಷನ್ ನಲ್ಲಿ ಚಲಿಸುತ್ತೆ. ಈ ಎರಡೂ ನೌಕೆಗಳು ಭಾರತದ ಪರಮಾಣು ಶಸ್ತ್ರಸಜ್ಜಿತ ನೌಕೆ ಅರಿಹಂತನಂತೆ ಲಂಬ ಉಡಾವಣಾ ವ್ಯವಸ್ಥೆಗಳನ್ನ ಹೊಂದಿಲ್ಲ. ಎರಡು ಜಲಾಂತರ್ಗಾಮಿಗಳು ಅತ್ಯಾಧುನಿಕ ಸಂವೇದಕ ಸೂಟ್ಗಳನ್ನ ಹೊಂದಿವೆ. ಆದ್ರೂ ಹ್ಯಾಂಗೋರ್ನ ಸಾಮರ್ಥ್ಯದ ಬಗೆಗಿನ ಹೆಚ್ಚಿನ ವಿವರಗಳು ಸಾರ್ವಜನಿಕವಾಗಿ ಬಹಿರಂಗಗೊಂಡಿಲ್ಲ. ಈ ಸಂಭಾವ್ಯ ಅಪಾಯವನ್ನ ಮೊದಲೇ ಅರಿತಿದ್ದ ಭಾರತ ಎರಡ್ ಸಾವಿರದ ಐದರಲ್ಲೇ ಒಂದು ಯೋಜನೆಯನ್ನ ಹಾಕೊಂಡಿತ್ತು. ಒಟ್ಟು ಆರು ಕಲವರಿ ಜಲಾಂತರ್ಗಾಮಿ ನೌಕೆಗಳ ಉಡಾವಣೆ ಮಾಡಲು ಭಾರತೀಯ ನೇವಿ ಪ್ಲಾನ್ ಹಾಕೊಂಡಿದ್ದು, ಕಲವರಿ ವರ್ಗದ ಆರನೇ ಜಲಾಂತರ್ಗಾಮಿ ನೌಕೆ ವಾಕ್ಷೀರ್ ಕೂಡ ಉಡಾವಣೆಗೊಂಡಿದೆ. ಈ ಕಲವರಿ ವರ್ಗದ ಜಲಾಂತರ್ಗಾಮಿಗಳು ಆಧುನಿಕ ಸೌಂಡ್ ಅಬ್ಸಾರ್ಬಿಂಗ್ ಟೆಕ್ನಾಲಜಿ ಹೊಂದಿದ್ದು, ಶತ್ರು ರಾಡರ್ಗಳಿಗೂ ಪತ್ತೆಯಾಗದಂತೆ ಇವುಗಳನ್ನ ವಿನ್ಯಾಸಗೊಳಿಸಲಾಗಿದೆ. ಭಾರತದ ಈ ಕಲವರಿ ನೌಕೆಗಳು ಎಸ್ಯುಟಿ ಹೆವಿ ವೆಯ್ಟ್ ಟಾರ್ಪಿಡೋಗಳು ಮತ್ತು S M thirty nine Exocet anti ship ಕ್ಷಿಪಣಿಗಳನ್ನ ಹೊಂದಿದ್ದು, ಶಸ್ತ್ರಾಸ್ತ್ರಗಳ ವಿಷಯದಲ್ಲಿ ಇದು ಹ್ಯಾಂಗೋರ್ಗಿಂತಲೂ ಉತ್ತಮವಾಗಿದೆ ಮತ್ತು ಹೆಚ್ಚು ಯುದ್ಧ ಪರೀಕ್ಷಿತವಾಗಿದೆ. ಇವುಗಳು ಮುನ್ನೂರ ಐವತ್ತು ಮೀಟರ್ ಆಳದವರೆಗೆ ಮುಳುಗಬಲ್ಲವು ಹಾಗೂ ಐವತ್ತು ದಿನಗಳವರೆಗೆ ಜಲಾಂತರ್ಗತವಾಗಿಯೇ ಉಳಿಯಬಲ್ಲ ಸಾಮರ್ಥ್ಯವನ್ನ ಹೊಂದಿವೆ. ಇದಲ್ಲದೆ ಭಾರತೀಯ ನೌಕಾಪಡೆ ಕಲವರಿ ವರ್ಗದ ಉಪನೌಕೆಗಳನ್ನ ಏರ್ ಇಂಡಿಪೆಂಡೆಂಟ್ ಪ್ರಪಲ್ಷನ್ ವ್ಯವಸ್ಥೆಗಳಿಂದ ಸುಧಾರಿಸುತ್ತಿದ್ದು, ಇದರ ಫಲವಾಗಿ ನೌಕೆಗಳ ಜಲಾಂತರ್ಗತ ಅವಧಿಯನ್ನ ಹೆಚ್ಚಿಸಲು ಪ್ರಯತ್ನಿಸಲಾಗ್ತಿದೆ. ಇಂಡೋ ಪೆಸಿಫಿಕ್ ವಲಯದಲ್ಲಿ ಚೀನಾಗೆ ಪ್ರಬಲ ಪ್ರತಿಸ್ಪರ್ಧಿಯಾಗಿರುವ ಶಕ್ತಿ ಅಂದ್ರೆ ಅದು ಭಾರತ ಮಾತ್ರ. ಹಾಗಾಗಿ ಹಿಂದೂ ಮಹಾಸಾಗರ ಭಾಗದಲ್ಲಿ China ಮತ್ತು ಪಾಕಿಸ್ತಾನಗಳ ರಕ್ಷಣಾ ತಂತ್ರವೇನಿದ್ರೂ ಅದು ಭಾರತ ಕೇಂದ್ರವಾಗಿರುತ್ತೆ ಅನ್ನೋದು ಸುಳ್ಳಲ್ಲ. China ಮತ್ತು ಪಾಕಿಸ್ತಾನಗಳ Military ಚಟುವಟಿಕೆಗಳಿಂದಾಗಿ ಹಿಂದೂ ಮಹಾಸಾಗರದಲ್ಲಿ ನಡೀತಿರೋ ಶಸ್ತ್ರಾಸ್ತ್ರ ಪೈಪೋಟಿಯನ್ನೆದುರಿಸಲು ಭಾರತ ನೆಕ್ಸ್ಟ್ ಜನರೇಷನ್ ಆಂಟಿಶಿಪ್ ವಾರ್ಗೆ ರೆಡಿ ಆಗ್ತಿದೆ. ಇದು ಮಿತ್ರರೇ, ಪಾಕಿಸ್ತಾನ ಎಂಬ ಬೆಗ್ಗರ್ ಕಂಟ್ರಿಗೆ ಬಿಸ್ಕೆಟ್ ಎಸೆಯುವ ಮೂಲಕ ಭಾರತದೊಂದಿಗೆ ಪರೋಕ್ಷವಾಗಿ ನೌಕಾ ಪೈಪೋಟಿಗಿಳಿದಿರೋ ಚೀನಾದ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ.